ರವಣ, ಲೋಗೋ ಇಕ್ಕಬೇಡ ಬರೋಣ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಕಾಂಗ್ರೆಸ್ ಪಕ್ಷದ ಪ್ರಚಾರ ಸಭೆಯನ್ನು ಶ್ರೀ ಕುರುಡುಮಲೆ ಗಣಪತಿ ಸನ್ನಿಧಾನದಲ್ಲಿ ಇವತ್ತು ಪೂಜೆ ಮಾಡುವ ಮುಖಾಂತರ ಪ್ರಾರಂಭಿಸಬೇಕು ಅಂತೇಳಿ ನಮ್ಮ ರಾಜ್ಯದ
ಸುಮ್ಮನೆ ಕಾಟ ಇದ್ದಂಗೆ ಐತೆ ಲೋಗೋ ಅದು. ತಿರುಗಿಸ್ರಣ.
ಏನ
ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ DK Shivakumar ಅವರು,
ಅಲ್ಲಿ ಕೆಳಗಡೆ ಇನ್ನೊಂದು ಕ್ಯಾಮ್ರಾ ಇದೆ.
ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಣ್ಣವರು,
ನಿಲ್ಸ್ಕಡೆ ಜಾಗ
ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಬಿ ಸುರೇಶ್ ಅವರು
ನಾವು ಕೇಬಲ್ ಸರಿಯಾಗಿ ಹಾಕಿಲ್ಲ, ನಾವು ವಾಯ್ಸೇ ಬರ್ತಾ ಇಲ್ಲ.
ಮತ್ತು ಚಿಂತಾಮಣಿಯ ನಮ್ಮ ಸಚಿವರಾಗಿರ್ತಕ್ಕಂಥ ಸುಧಾಕರ್ ಅವರ ಒಂದು
ರವಣ, ಕೇಬಲ್ ಸರಿಯಾಗಿ ಹಾಕು.
ನಿಲ್ಸ್ಕೊಂಡು
ತೀರ್ಮಾನದ ಮೇರೆಗೆ
ಏನು ಓಡೋಗ್ತಾರ?
ನಮ್ಮ ಪಕ್ಷದ ಕೋಲಾರ ಜಿಲ್ಲೆಯ ಅಧಿಕೃತ
ಇವಾಗ ಹ್ಞೂ
ಕಾಮನ್ ಸೆನ್ಸ್
ಅಭ್ಯರ್ಥಿಯಾಗಿರ್ತಕ್ಕಂಥ KV Gautam ರವರ ಒಂದು ಪ್ರಚಾರ ಸಭೆಯನ್ನು ಇವತ್ತು ನಾವಿಲ್ಲಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ.
ಹೇಳಬೇಕಲ್ಲ ಅದು.
ಗೊತ್ತಲ್ಲ ಮಯ್ಯ,
ಬಹುಶಃ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು
ಅಲ್ಲಿ ಬಟನ್ ನೋಡಿ.
ಎಲ್ಲ ಕರೆಕ್ಟ್ ಆಗೈತೆ, ಕೇಬಲ್ ಸರಿಯಾಗಿ ಹಾಕಿಲ್ಲ.
ಹಿಂದೆ ಟಿಕೆಟ್ ಬೇಕು ಅಂತೇಳಿ ಬಹಳ ಜನ ಪ್ರಯತ್ನವನ್ನು ಮಾಡಿದ್ರು.
ಈ ಕೇಬಲ್ ಎಲ್ಲ ಹಾಕೊಂಡಿದ್ದಾರೆ ನೋಡಿ.
ನಾವು ಕೂಡ ಅನೇಕ ಶಾಸಕರು ಕೂಡ ಈ ಭಾಗದಲ್ಲಿ
ನೋಡಿ, ಒಂದ್ಗೆ ಹಾಕಿದ್ರೆ ಟೂ ಟೂ.
ಚಾನಲ್ 2 ಏನೋ ಹಾಕಿದ್ದಾರೆ.
ಬಲಗೈ ಸಮುದಾಯ ಕೊಡಬೇಕು ಅನ್ನೋ ತೀರ್ಮಾನವನ್ನು ಕೂಡ ತಗೊಂಡು ಒತ್ತಾಯವನ್ನು ಕೂಡ ಮಾಡಿದ್ವಿ. ಅಂತಿಮವಾಗಿ ನಾವು ಹೇಳಿದ್ವಿ, ಪಕ್ಷ ಯಾರಿಗೆ ಅವಕಾಶ ಕೊಟ್ಟರು ಕೂಡ ಒಮ್ಮತವಾಗಿ ಮಾಡ್ತೀವಿ ಅನ್ನೋ ಮಾತನ್ನು ಕೊಟ್ಟಿದ್ವಿ. ಇವತ್ತು ಆ ಮಾತಿನಂತೆ ನಾವೆಲ್ಲ ಶಾಸಕರು, ಸಚಿವರು, ಚುನಾವಣೆಯಲ್ಲಿ ನಿಂತು ಸೋತಿರ್ತಕ್ಕಂಥ ಅಭ್ಯರ್ಥಿಗಳು, ಕಾಂಗ್ರೆಸ್ ಮುಖಂಡರು, ಜಿಲ್ಲಾ ಅಧ್ಯಕ್ಷರು, ಎಲ್ಲ ಬ್ಲಾಕ್ನ ಅಧ್ಯಕ್ಷರು, ಎಲ್ಲ ಪಕ್ಷದ ವಿವಿಧ ಕಡೆಗಳ ಅಧ್ಯಕ್ಷರುಗಳು, ಕಾರ್ಯಕರ್ತರು, ಮುಖಂಡರು, ನಾವೆಲ್ಲ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಒಮ್ಮತವಾಗಿದ್ದೇವೆ. ಇವತ್ತು ನಾವು ಈ ಚುನಾವಣೆಯನ್ನು ಒಗ್ಗಟ್ಟು ಎದುರಿಸ್ತೇವೆ. ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿಗಳನ್ನು ಮನೆ ಮನೆಗೆ ತಲುಪಿಸಿ ಆ ಮುಖಾಂತರ ಉತ್ತಮ ಚಾರಿತ್ರ್ಯ ಹೊಂದಿರತಕ್ಕಂಥ ಕಾಂಗ್ರೆಸ್ ಕುಟುಂಬದಾಗಿರ್ತಕ್ಕಂಥ ಬೆಂಗಳೂರಿನ ಒಬ್ಬ ಮಾಜಿ ಮೇಯರ್ ಪುತ್ರರು ಆಗಿರ್ತಕ್ಕಂಥ ಸಂಭಾವನೀಯ ವ್ಯಕ್ತಿಯಾಗಿರ್ತಕ್ಕಂಥ ಯುವಕರು ಆಗಿರ್ತಕ್ಕಂಥ ಗೌತಮನವರನ್ನು ಇವತ್ತು ನಮ್ಮ ಪಕ್ಷ ಕಣಕ್ಕಿಳಿಸಿದೆ. ಬಹುಶಃ ಒಳ್ಳೆ ಉತ್ತಮವಾದ ವ್ಯಕ್ತಿ. ಈ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ಇವತ್ತು ನಮ್ಮ ಸರ್ಕಾರ ನಮ್ಮೊಟ್ಟಿಗಿದೆ. ಇನ್ನು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಉತ್ತಮವಾಗಿ ಆಡಳಿತವನ್ನು ಮಾಡೋ ಮುಖಾಂತರ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕು ಅಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕ್ರಮವನ್ನು ತೆಗೆದುಕೊಳ್ತಾ ಇದ್ದಾರೆ.
ತಲೆ ಏನಕ್ಕ ಕಲಿಸ್ತೀಯ?
ಈ ನಿಟ್ಟಿನಲ್ಲಿ ಈ ಭಾಗದಲ್ಲಿ ಒಬ್ಬ ನಮಗೆ ಸಂಭಾವಿತ ಒಂದು ಅಭಿವೃದ್ಧಿ ಕಡೆ ಆಸಕ್ತಿ ಹೊಂದಿರತಕ್ಕಂಥ ಈ ಕೋಲಾರ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಯನ್ನು ಗಮನ ಇಟ್ಕೊಂಡು ದುಡಿತಕ್ಕಂಥ ಒಬ್ಬ ವ್ಯಕ್ತಿ ಬೇಕು ಅಂತೇಳಿ ನಾವು ಹೈಕಮಾಂಡ್ ಮನವಿಯನ್ನು ಮಾಡಿದ್ವಿ.
ಯಾವ್ದು ನಿಂದು? ನಿಂದು ಯಾವುದು?
ಸಂಭಾವಿತ ವ್ಯಕ್ತಿ ಇವತ್ತು KV Gautam ಅವರನ್ನು ಇವತ್ತು ನಮ್ಗೆ ಕೊಟ್ಟಿದ್ದಾರೆ.
ಮೇಲೆ ಬಿದ್ದೋಗ್ಬಿಟ್ಟ ಇದೆಯಾ? ತಿರುಗಬೇಡ,
ಇಲ್ಲಿ ವಿರೋಧ ಪಕ್ಷದ ಅಭ್ಯರ್ಥಿ ನಮಗೆಲ್ಲ ಗೊತ್ತಿದೆ.
ಟಚ್ ಆಗತ್ತೆ.
ಅವರ ತಂದೆ ಅಧಿಕಾರ ಇದ್ದಾಗ ನೂರಾರು ಕೋಟಿ ರೂಪಾಯಿ ಆಸ್ತಿಯನ್ನು ಮಾಡಿದ್ರು. ಅದು ಹೇಗೆ ಮಾಡಿದ್ರು ಅಂತ ಹೇಳಕ್ಕೆ ಹೋಗೋದಿಲ್ಲ. ಯಾಕಂದರೆ ಒಬ್ಬ ವ್ಯಕ್ತಿ IAS ಅಧಿಕಾರಿ ಆಗಿದ್ದು ಕೇವಲ ಸಂಬಳದಲ್ಲೇ ಅಷ್ಟೊಂದು ಆಸ್ತಿಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಮೈಸೂರಿನಲ್ಲಾಗ್ಬೋದು, ಬೆಂಗಳೂರಲ್ಲಾಗ್ಬೋದು, ಕೋಲಾರದಲ್ಲಾಗ್ಬೋದು, ನೂರಾರು ಕೋಟಿ ಆಸ್ತಿ ಮಾಡಿದ್ದಾರೆ ಅಂದರೆ ಅದು ಯಾವ ರೀತಿ ಮಾಡಿದ್ದಾರೆ ಅಂತೇಳಿ ತಾವೆಲ್ಲ ತಿಳ್ಕೊಬೇಕಾಗ್ತದೆ.
ನಿಮ್ಮ ಅಭ್ಯರ್ಥಿ ಹೊಸಬರಲ್ಲ ಸರ್, ಜಿಲ್ಲೆಗೆ ಕಡಿಮೆ ದಿನ ಇದೆ ಸರ್.
ಜಿಲ್ಲೆಗೆ ಅಭ್ಯರ್ಥಿ ಮುಖ್ಯ ಅಲ್ಲ, ನಾವೆಲ್ಲ ಶಾಸಕರು ಹಳಬರೇ ಅಲ್ವಾ? ಇಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷನೇ ಅಭ್ಯರ್ಥಿ, ಹೊಸಬರು ಹಳಬರು ಲೆಕ್ಕ ಬರೋದಿಲ್ಲ. ನಮ್ಮ ಪಕ್ಷದಲ್ಲಿ ಬಂದಿದ್ದಾರೆ ಅವರು. ನೀವು JDS ಅಭ್ಯರ್ಥಿ ಹಳಬರಾಗಿದ್ಕೊಂಡು ಅವ್ರ ಸೇವೆ ಏನು ಈ ಒಂದು ಜಿಲ್ಲೆಗೆ
ಅಟ್ಲೀಸ್ಟ್ ಸಿಗ್ತಾರೆ ಅನ್ನೋ ಒಂದು ನಂಬಿಕೆ ಜನರಿಗೆಲ್ಲ.
ಎಲ್ಲಿ ಸಿಗ್ತಾರೆ? ಅವರು ಬೆಂಗಳೂರು ವಾಸ ಇರ್ತಕ್ಕಂಥದ್ದು.
ಅಲ್ಲ, ಅವ್ರು ಅದನ್ನೇ ಅದನ್ನೇ ಅದನ್ನ ಹೇಳ್ತಾರೆ ಸರ್.
ಅಲ್ಲ, ಅವ್ರು ಅದನ್ನೇ ಹೇಳ್ತಾರೆ ಸರ್. JDS ಅವರು
ಹೇಳಿ ಹೇಳಿ ಹೇಳಿ.
ನಾನು 2 ಬಾರಿ ಸೋತಿದ್ದೀನಿ, ಅನುಕಂಪ ಇದೆ ನನ್ನ ಮೇಲೆ ಅಂತ ಹೇಳ್ತಾರೆ ಸರ್.
ಅಲ್ಲ, ಎರಡು ಬಾರಿ ಎಲ್ಲಿ ಸೋತಿದ್ದೀರಿ? ಬಂಗಾರಪೇಟೆ ಸೋತಿದ್ದೀರಿ, ಇಡೀ ಜಿಲ್ಲೆ ಸೋತಿಲ್ಲ ಎರಡು ಬಾರಿ. ನೀವು ಎರಡು ಬಾರಿ ಸೋತಿರ್ತಕ್ಕಂಥದ್ದು ಬಂಗಾರಪೇಟೆಯಲ್ಲಿ.
ಸ್ಥಳೀಯ ಅಂತಾನೂ ಹೇಳ್ತಾ ಇದ್ದಾರೆ ಸರ್.
ಸ್ಥಳೀಯ ವರ್ಸಸ್ ಬೆಂಗಳೂರು ಅಂತ ಇದಾಗ ಚರ್ಚೆ ಆಗ್ತಾ ಇದೆ ಸರ್ ಈಗ.
ಸ್ಥಳೀಯ ಅಲ್ವೇ? ನೋ, ಸ್ಥಳೀಯ ಅಲ್ವೇ ಅಲ್ಲ. ಗೌತಮ್ ಅವರು ಬೆಂಗಳೂರು, ಮಲ್ಲೇಶ್ ಮನೆ ಕೂಡ ಬೆಂಗಳೂರು. ಸ್ಥಳೀಯ ಅವ್ರ ತಾಯಿ ಇಲ್ಲಿ ವಾಸ ಇದ್ದಾರೆ, ಅವ್ರಿಗೆ ಸ್ಥಳೀಯರಾಗ್ತಾರೆ. ಅವ್ರ ವ್ಯಾಪಾರ ಸಂಸ್ಥೆ ಇಲ್ಲಿದೆ ಅಷ್ಟೇ. ಆದರೆ ಅವ್ರ ಮನೆ ಎಲ್ಲಿ? ಇಂದಿರಾನಗರ, ಬೆಂಗಳೂರು. ಗೌತಮ್ ಮನೆ ಎಲ್ಲಿ? ಇಂದಿರಾನಗರ, ಬೆಂಗಳೂರು. ವ್ಯತ್ಯಾಸ ಏನು?
ಸರ್, ಈಗ ಕಾಂಗ್ರೆಸ್ ಅಲ್ಲಿ ಎರಡು ಗುಂಪು ಒಂದಾಗಿದೆಯಾ ಸರ್?
100 ಭಾಗ ಒಂದಾಗಿದೆ.
KH Muniyappa ಬರ್ತಾರೆ ಸರ್ ಪ್ರಚಾರಕ್ಕೆ?
ಅಲ್ಲ,
100 ಭಾಗ ಬರ್ತಾರೆ,
ಒಟ್ಟಿಗೆ ಸೇರಿ ಕೆಲಸ ಮಾಡ್ತೀರಾ ಸರ್?
ಅಲ್ಲ, ಎಲ್ಲ
ಖಂಡಿತವಾಗ್ಲೂ ಮಾಡ್ತೀವಿ.
ಸರ್ ಈಗ
ಸೇರಿ ಇವ್ರನ್ನ ಏನೋ ಗುಂಡಿಗೆ ದುಕ್ತಾ ಇದ್ರ, ಏನ್ ಹೇಳ್ಬೇಕು ಸರ್?
ನೋಡಿ,
ಬಕ್ರಾಕ ಬಲಿ ಅಂತಾರೆ ಸರ್.
ಯಾರನ್ನ ಅದನ್ನ ಬಹುಶಃ BJP JDS ಆ ಕೆಲಸ ಮಾಡ್ತಾ ಇದೆ, ಕಾಂಗ್ರೆಸ್ ಯಾವತ್ತೂ ಆ ಕೆಲಸ ಮಾಡೋದಿಲ್ಲ.
ಅಲ್ಲ, ಇವ್ರು ಹೇಳ್ತಾರೆ ಆಪೋಸಿಟ್ ಅವ್ರು.
ಇವತ್ತು 100 ಭಾಗ KH Muniyappa ಅವರು ಬರ್ತಾರೆ, ಮುಖ್ಯಮಂತ್ರಿಗಳು ಬರ್ತಾರೆ, ಉಪಮುಖ್ಯಮಂತ್ರಿ ಬರ್ತಾರೆ, ನಾವ್ಯಾಕ್ರಿ ಬಲಿ ಕೊಡ್ತೀವಿ?
ಸರ್ ನಿನ್ನೆ
ಬಲಗೈ ಸಮುದಾಯಕ್ಕೆ ಇದಾಗಿಲ್ವಾ ಸರ್, ಬೇಜಾರಾಗಿಲ್ವಾ ಸರ್?
ನೋಡ್ರಿ, ಬಲಗೈ ಸಮುದಾಯ ಬೇಜಾರಾಗಿದ್ರು ಕೂಡ ನಾವೆಲ್ಲ ಕೂಡ ಎಡಗೈ ಬಲಗೈ ಬಹುಶಃ ನಾವೆಲ್ಲ ಕೂಡ ಒಂದೇ, ನಾವೆಲ್ಲ ಅನ್ಟಚಬಲ್ಸ್ ನಾವೆಲ್ಲ.
ಮತ್ತೆ ಇಷ್ಟು ದಿನ ಯಾಕೆ ಸರ್ ಹಗ್ಗ ಜಗ್ಗಾಟ ಮಾಡಿದ್ದು ಎಡ ಬಲ
ಯಾವುದು
ಎಲ್ಲ ಎಡಬಲ ಅಂತ.
ಅಂತ ಹೇಳ್ಬಿಟ್ಟು?
ನೋಡ್ರಿ, ಅದನ್ನ ಹೆಚ್ಚಿಗೆ ಸಂಖ್ಯೆ ಇದ್ದೀವಿ ಅಂತ ನಾವು ಕೇಳಿದ್ದು, ಒತ್ತಾಯ ಮಾಡಿದ್ದು ನಿಜಾನೇ. ಹೆಚ್ಚಿಗೆ ಸಂಖ್ಯೆ ಇದ್ದೀವಿ, ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದು, ಒತ್ತಾಯ ಮಾಡಿದ್ದು ನಮ್ಮ ಹಕ್ಕು, ನಾವು ಕೇಳಿದ್ದೀವಿ.
ಅಲ್ಲ ಸರ್, ಜನರಲ್ ಆ ಭಾವನೆ ಇದ್ದಿಲ್ಲ, ನೀವೇ ಹುಟ್ಟಿಸಿದಲ್ಲ ಸರ್ ಎಡ ಮತ್ತೆ ಬಲ ಅಂತ ಹೇಳ್ಬಿಟ್ಟು.
ಗೊತ್ತೇ ಇರಲಿಲ್ಲ ಸರ್ ಎಡ ಬಲ ಅಂತ.
ನೋಡಿ, ಅದನ್ನ ನಾವು ಹುಟ್ಟಿಸಿದ್ದಲ್ಲ, ಹಿಂದೆನೇ ಅದು ಹುಟ್ಟಾಗಿತ್ತದು, ನಾವ್ಯಾರು ಹುಟ್ಟಿಸಿದ್ದಲ್ಲ ಅದನ್ನು. ಬಟ್ ನಾವು ಒತ್ತಾಯವನ್ನು ಮಾಡಿದಂತೂ ಸತ್ಯ.
ಆದರೆ ಇವತ್ತು ಪರಿಸ್ಥಿತಿಯಲ್ಲಿ ನಾವು ಟಚಬಲ್ ಅಂಡ್ ಅನ್ಟಚಬಲ್ಸ್.
ಸರ್, ಸಮೃದ್ಧಿ ಮಂಜುನಾಥ್ ಅವರು ನಿನ್ನೆ ಒಂದು ವಿಚಾರ ಹೇಳಿದ್ರು ಸರ್, ಈ ಗಂಡಸರೇ ಇಲ್ವಾ ಯಾರು ಕೋಲಾರದಲ್ಲಿ, ಅಲ್ಲಿಂದ ಕರ್ಕೊಬಂದವ್ರೆ ಅಂತ, ಬೆಂಗಳೂರಿಂದ ಕರ್ಕೊಬಂದವ್ರೆ.
ನಾನು ಒಂದು ಮಾತು ಹೇಳಲ್ಲ, ಈ ಒಂದು ಇತಿಹಾಸದಲ್ಲಿ ಯಾವತ್ತಾವತ್ತು ಯಾರ ಸಂಸದರಾಗಿದ್ರು ಎಲ್ಲ ಬೆಂಗಳೂರಿನವರೇ, ಯಾರು ಕೋಲಾರದವರಲ್ಲ. KH Muniyappa ಕೋಲಾರದವರ? ಹಿಂದೆ ಆಗಿದ್ರು ಅವ್ರು ಕೋಲಾರದವರ?
ನೇಟಿವ್ ಯಾವ್ದು ಸರ್?
ಚಿಂತಾಮಣಿ JK.
Sidlaghatta ಬರಲ್ಲ,
ಚಿಂತಾಮಣಿ JK
ಅವಳಿ ಜಿಲ್ಲೆ ಅಲ್ಲ ಸರ್?
ಅಲ್ಲಲ್ಲ, ಅವ್ರದ್ದು ಕಾನ್ಸ್ಟಿಟ್ಯೂನ್ಸಿ ಇದೆ ಬರುತ್ತಲ್ಲ
ಅಲ್ಲ, ಇರ್ಲಿ ರೀ.
ಎರಡು ಬರುತ್ತಲ್ಲ ಸರ್?
ಸರ್.
ಚಿಂತಾಮಣಿ JK Shivareddy Krishnareddy ಅವರು ಎಲ್ಲಿ ವಾಸ ಇದ್ದಾರೆ?
Chintamani ಬೆಂಗಳೂರು.
ಎಲ್ಲರೂ ಕೂಡ ಬೆಂಗಳೂರು ವಾಸನೆ. ಬೆಂಗಳೂರಿಗೂ ಕೋಲಾರಕ್ಕೂ ಏನು ವ್ಯತ್ಯಾಸ ಇಲ್ಲ. ಸನ್ಮಾನ್ಯ ಮುನ್ಸ್ವಾಮಿ ಅವರು ಇಲ್ಲಿ ಸಂಸದರಾಗಿದ್ದರು, ಅವರೆಲ್ಲಿ ವಾಸ ಇದ್ರು?
ಎಲುಗುಳಿ ಅಲ್ಲ ಸರ್.
ಏ ಸ್ವಾಮಿ, ವಾಸ ಎಲ್ರಿ ಇದ್ರು? ವಾಸ ಎಲ್ಲಿದ್ರು?
ನೀವು ಚೆನ್ನಾಗಿದ್ದಾಗ ಅಣ್ಣ ತಮ್ಮ ಅಂತ ಇದ್ರು ಸರ್,
ಒಂದು ಮನೆ ಮಾಡ್ಕೊಂಡಿದ್ರು ಸರ್ ಇಲ್ಲಿ.
ಅಣ್ಣ ತಮ್ಮ
ಇವಾಗ
ಇವಾಗ ಮನೆ ಮಾಡ್ಕೊಂಡಿದ್ದಾರೆ, ನಾವು ಮಾಡ್ಕೊಂಡಿದ್ದೀವಿ.
ನೋಡಿ ಸ್ವಾಮಿ, ಇವಾಗ್ಲೂ ಅಣ್ಣ ತಮ್ಮನೇ
ಅಲ್ಲ, ಒಟ್ಟಿಗೆ ಕೆಲಸ ಮಾಡಿ ಸೋಲಿಸ್ತಾರಂತೆ ಸರ್ ನಿಮ್ಮ
ಗೌತಮು ಮಾಡ್ಕೊಂಡಿದ್ದಾರೆ, ಗೌತಮು ಮನೆ ಮಾಡ್ಕೊಂಡಿದ್ದಾರೆ.
ಅಲ್ಲಲ್ಲ ಯಾರು ಅಲ್ಲ, ಅದು ಸಹಜವಾಗಿ ಹೇಳ್ತಾರೆ.
ಮುನ್ಸ್ವಾಮಿ ಅವ್ರು ಹೇಳಿದ್ದಾರೆ ನಿನ್ನೆ.
ಈಗ ಅವ್ರ ಎರಡು ಪಕ್ಷ ಒಂದಾಗಿರ್ಬೇಕಾದ್ರೆ ಅವ್ರು ಹೇಳ್ಕೊಳ್ತಾರೆ, ಜನ ಒಂದಾಗ್ಬೇಕಲ್ಲ.
ಹ್ಞೂ
ನೋಡಿ, ನಾವು ಕಳೆದ ಬಾರಿ ಕೂಡ ನಾವು JDS Congress ಮೈತ್ರಿ ಮಾಡ್ಕೊಂಡ್ವಿ, ನಾವು ಮೈತ್ರಿ ಮಾಡ್ಕೊಂಡ್ವಿ, ಜನ ಒಂದಾಗ್ಲಿಲ್ಲ.
ಹ್ಞೂ
ಇದೇ ಈ ಬಾರಿ ಕೂಡ ಅದೇ ರೀತಿ ಅವರವ್ರ ಮುಖಂಡರು, ಮಾಜಿ ಸಂಸದರು, ಮಾಜಿರು ಒಂದಾಗ್ಬೋದು, ನಾವು ಒಂದಾಗಿದ್ದೀವಿ ಅಂತ ಹೇಳ್ಬೋದು ಪ್ರೆಸ್ ಮೀಟ್ಗಳಲ್ಲಿ, ಜನ ಒಂದಾಗೋದಿಲ್ಲ.
ಸರ್, ರಾಜೀನಾಮೆ ಕೊಡೋ ವಿಚಾರದಲ್ಲಿ ನಮ್ಮ ಕೋಲಾರದ ಮಾನ ಮರ್ಯಾದೆ ಎಲ್ಲ ಹರಾಜು ಹಾಕ್ಬಿಟ್ಟಿದ್ದಾರೆ ಅಂತೇಳಿ ನಿನ್ನೆ ಎಲ್ಲ ಭಾಷಣ ಮಾಡಿದ್ದಾರೆ ಸರ್.
ಚುನಾವಣೆ
ನೋಡಿ, ಅವ್ರು ಸಾವಿರ ಹೇಳ್ಕೊಳ್ಳಿ, ಅವ್ರ ಪಕ್ಷದಲ್ಲಿ ಕೂಡ ಹಿಂದೆ ನಾನಾ ಥರ ನಾಟಕಗಳು ನಡೀತಿದ್ದಾವೆ. ಅವ್ರ ಹಕ್ಕನ್ನು ಒತ್ತಾಯ ಮಾಡಿ ಕೇಳಿದ್ದಾರೆ, ಅದು ಒಂದು ಅಂಶ. ಅದು ನಮ್ಮ ಬಹುಜನರಿದ್ದೀವಿ ನಾವು ಹೆಚ್ಚಿಗೆ MLAಗಳು ಸಪೋರ್ಟ್ ಆಗಿದ್ದೀವಿ. ಅಭ್ಯರ್ಥಿನ ಬದಲಾಯಿಸಿ ಒತ್ತಾಯ ಮಾಡ್ತಕ್ಕಂಥ ಸಹಜ ಪ್ರಕ್ರಿಯೆ ಅದು.
ಅಲ್ಲ ಸರ್, ಈಗ ರೈಟ್ ಕೊಟ್ಟಿಲ್ಲ ಅಂತ ಹೇಳಿ ರೈಟ್ ಕಮ್ಯುನಿಟಿ ಕಾಂಗ್ರೆಸ್ ವಿರುದ್ಧ ಕೆಲಸ ಮಾಡಿದ್ರೆ ಏನು ಮಾಡ್ತಾರೆ?
ನೋಡಿ, ನಾವು ಮನವೊಲಿಸ್ತೇವೆ, ನಾವು ಮನವೊಲಿಸಿ ಈಗ ನಮಗೆ ಹಿಂದೆಯಿಂದ ಕೂಡ ಈ ಒಂದು ಅನ್ಟಚಬಲ್ ಸಮುದಾಯಕ್ಕೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದೀವಿ. ನಾವೆಲ್ಲ ಅಣ್ಣ ತಮ್ಮ ರೀತಿ ಹೋಗ್ತಾ ಇದ್ದೀವಿ. ಮನವೊಲಿಸಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡಲಿಕ್ಕೆ ಅವ್ರು ಮನವೊಲಿಸ್ತೀವಿ.
ಅಭ್ಯರ್ಥಿ ಗೆದ್ರೆ ಬೆಂಗಳೂರಿಗೆ ಹೋಗ್ಬೇಕಾ ಸರ್? ಜನ ಇಲ್ಲಿಗೆ ಬರ್ತಾರೆ, ಇಲ್ಲೇ ಇರ್ತಾರ ಸರ್?
ಆಲ್ರೆಡಿ ಮನೆ ಮಾಡಿದ್ದಾರೆ.
ಇಲ್ಲಿ ಕಚೇರಿ ಮಾಡ್ತಾರೆ, ಆಲ್ರೆಡಿ ಮನೆ ಮಾಡಿದ್ದಾರೆ. ಅಭ್ಯರ್ಥಿಗಾಗಲೇ ಕೋಲಾರದಲ್ಲಿ ಮನೆ ಮಾಡಿದ್ದಾರೆ, ಇಲ್ಲೇ ಇರ್ತಾರೆ. ಕೋಲಾರಕ್ಕೂ ಬೆಂಗಳೂರಿಗೂ 1 ಗಂಟೆ ಜರ್ನಿ, ಅವರು ಇಲ್ಲೇ ಇರ್ತಾರೆ. ಅಭ್ಯರ್ಥಿ ಗೆದ್ರೆ ನಿಮ್ಮ ಕೈ ಸಿಗ್ತಾರೆ, ಉತ್ತಮವಾದ ವ್ಯಕ್ತಿ, ಸಂಭಾವಿತ, ನಿಮ್ಮ ಎಲ್ಲರೊಟ್ಟಿಗೆ ಬೆರೆತು ಕೆಲಸ ಮಾಡ್ತಾರೆ.
ಸರ್, KH ಮುನಿಯಪ್ಪನವರು ಇವತ್ತು ಸಹ ಅಸಮಾಧಾನ ವ್ಯಕ್ತಪಡಿಸ್ತಾನೆ ಇದ್ದಾರೆ ಸರ್, ನನ್ನ ಅಲ್ಲಿಂದ ಟಿಕೆಟ್ ಸಿಕ್ಕಿಲ್ಲ, ಆದರೂ ಸಹ ನಾನು ಕೆಲಸ ಮಾಡ್ತೀನಿ ಅಂತ ಹೇಳ್ತಾರೆ, ಆದರೂ ಸಹ ಕೆಲಸ ಮಾಡ್ತಾ ಇದ್ದಾರೆ.
ಅದು ಸಹಜ ಪ್ರಕ್ರಿಯೆಪ್ಪ, ನೋಡಪ್ಪ, ಸಹಜ ಪ್ರಕ್ರಿಯೆ. ಆದರೆ ಈ ರಾಜ್ಯದಲ್ಲಿ ಮಂತ್ರಿಯಾಗಿದ್ದಾರೆ, ಅವರ ಮಗಳು ಕೂಡ ಈ ರಾಜ್ಯದಲ್ಲಿ ಒಬ್ಬ ಶಾಸಕಿಯಾಗಿ ಒಬ್ಬ ನಿಗಮ ಅಧ್ಯಕ್ಷರಾಗಿದ್ದಾರೆ. ಸಹಜವಾಗಿ ಕುಟುಂಬಕ್ಕೆ ಸಿಗಲಿಲ್ಲ ಅನ್ನೋ ಅಸಮಾಧಾನ ಇರ್ಬೋದು, ಆದರೆ ಪಕ್ಷದ ವಿಚಾರದಲ್ಲಿ ಖಂಡಿತವಾಗ್ಲೂ ಕೂಡ KH Muniyappa ಅವರು ಬರ್ತಾರೆ, ಅವರು ಪ್ರಚಾರ ಮಾಡ್ತಾರೆ. ಈಗಾಗಲೇ ಅವ್ರ ಫಾಲೋಯಿಂಗ್ ಗುರ್ತಿಸ್ಕೊಂಡಿದ್ರು, ಎಲ್ಲರೂ ಒಟ್ಟಿಗೆ ನಮ್ಮ ಒಟ್ಟಿಗೆ ಬಂದಿದ್ದಾರೆ ಈಗ.
ಸರ್, ಈಗ ಟಿಕೆಟ್ ಕಿತ್ತಾಟದಿಂದ ಪ್ರಜಾಧ್ವನಿ ಯಾತ್ರೆ ಮುಂದೆ ಬಂದ್ಬಿಡ್ತು ಸರ್. ಇವಾಗ ಯಾವಾಗ ದಿನಾಂಕ ಯಾವಾಗ ಫಿಕ್ಸ್ ಆಗಿದೆ ಅಂತ, ಯಾವಾಗ ಫಿಕ್ಸ್ ಆಗಿದೆ ಸರ್?
ಮುಂದಕ್ಕೆ ಮುಂದೂಡಲಾಗಿದೆಯಲ್ಲ ಸರ್?
ಈಗ ಪ್ರಜಾಧ್ವನಿ ಯಾತ್ರೆಗಿಂತ 2 ಸಭೆಗಳನ್ನು ನಾವು ಮಾಡ್ತೀವಿ. ಮುಖ್ಯಮಂತ್ರಿಗಳನ್ನು ಕರೆಸಿ, ಉಪಮುಖ್ಯಮಂತ್ರಿಗಳನ್ನು ಕರೆಸಿ 2 ದೊಡ್ಡ ಸಭೆಗಳನ್ನು ನಾವು ಕೋಲಾರದಲ್ಲಿ ಮಾಡ್ತೇವೆ.
ರಾಷ್ಟ್ರಮಟ್ಟದ ನಾಯಕರು ಬರ್ತಾರೆ ಸರ್ ಯಾರಾದರೂ?
ರಾಹುಲ್ ಗಾಂಧಿ ಅವರು ಬರ್ತಾರೆ ಅಂತೇಳಿ ಒಂದು.
ಇಲ್ಲ, ರಾಷ್ಟ್ರದ ಚರ್ಚೆ ಆಗಿಲ್ಲ, ಅದನ್ನು ಮುಖಂಡರೊಟ್ಟಿಗೆ ಮಾತಾಡಿ.